ಸಾವಿರಾರು ರೂಪಾಯಿ ದುಡ್ಡು ಕೊಟ್ಬಿಟ್ಟು ರೆಡಿ ಮಾಡಿಸೋದು, ಅವನ ಅಜ್ಜಿ ಹಿಂಗೆ ಅನುಭವಿಸೋದು. ಈ ಗಜನ್ ತಳ್ಳೋಷ್ಟೊತ್ತಿಗೆ ಐದು ಕೆ ಜಿ ಕಮ್ಮಿ ಆಗಿರ್ತೀನಿ ನಾನು.
ಆಗಲೇ ಕನ್ಫ್ಯೂಸ್ ಆಗಿದ್ದೀರಾ ಯಾವ ಗಾಡೀಲಿದ್ದೀನಿ ಅಂತ.
ತಳ್ಳು ನೂಕು ತಳ್ಳು ನೂಕು ಐಸಾ ತಿಂಗಳಾಯಿತು.
ಹಾಂ, ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಎಲ್ಲ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಾಂದರೆ ಕ್ಯಾಮ್ರಾ ಎತ್ತೋಕ್ಕೆ ಬೇಜಾರು, ಅದು ಈಗ ನಡೀತಾರವಂತೂ ನೋಡ್ಬಿಟ್ರಂತೂ ಇನ್ನೂ ಬೇಜಾರು. ಆಯ್ ಬಿಡಿ, ಅದ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಳೋದು. ಸೊ ಇವತ್ತು ಆಗಲೇ ಕನ್ಫ್ಯೂಸ್ ಆಗಿದ್ದೀರಾ ಯಾವ ಗಾಡೀಲಿದ್ದೀನಿ ಅಂತ. ಸೊ ಇದು ಮೋಹನ್ ಜಯಣ್ಣನ ಗಾಡಿ, three ninety A D V Jatayu. So ಏನಕ್ಕೆ ಮೋಹನ್ ಜಯಣ್ಣನ ಗಾಡಿ ಇಟ್ಕೊಂಡು ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ ಅಂತಂದರೆ, ನಿನ್ನೆ ನಾನು ಒಂದು ಕೆಲಸಕ್ಕೆ ಹೋಗಿದ್ದೆ. ಸೊ ಅಲ್ಲೇನಾಯಿತು, ಕರೆಕ್ಟಾಗಿ ಆ ಕೆಲಸಕ್ಕೆ ರೀಚ್ ಆಗೋ ಅಷ್ಟೊತ್ತಿಗೆ ಲೋ ಬ್ಯಾಟ್ರಿ ಅಂತ ತೋರಿಸ್ತಾಯಿತ್ತು. ಅಲ್ಲೇ ಬ್ಯಾಟ್ರಿ ಒಂದು ತಿಂಗಳಾಗಿಲ್ಲ ಇನ್ನೂ ಚೇಂಜ್ ಮಾಡಿ, ಆಗಲೇ ಲೋ ಬ್ಯಾಟ್ರಿ ಅಂತ ತೋರಿಸ್ತಾ ಇತ್ತಲ್ಲ ಅಂದ್ಬಿಟ್ಟು ಸರಿ ಗಾಡಿ ಹೆಂಗೋ ರನ್ನಿಂಗಲ್ಲಿತ್ತು. ಸರಿ ಹೋದ್ರಿ, ಹೋಗಿ ಗಾಡಿ ಪಾರ್ಕ್ ಮಾಡಿ ನಾವು ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ನೈಟ್ ಹತ್ತು ಗಂಟೆ ಆಗೋಯ್ತು, ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಅಂದ್ಕೊಳ್ಳಿ. ಸರಿ ಪಾರ್ಕಿಂಗ್ ಲಾಟಿಗೆ ಬಂದು ಸ್ಟಾರ್ಟ್ ಮಾಡ್ತೀನಿ, ಗಾಡಿ ಸ್ಟಾರ್ಟ್ ಆಯಿತು. ಆಮೇಲೆ ಸ್ವಲ್ಪ ದೂರ ಆದಮೇಲೆ ಮತ್ತೆ ಲೋ ಬ್ಯಾಟ್ರಿ ಅಂತ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಜಯನಗರದಿಂದ ಕನಕಪುರ ರೋಡ್ ಸಾರಕ್ಕಿ ಹತ್ರ ಹೋಗ್ತಾಯಿದೆ, ಸಾರಕ್ಕಿ ಸಿಗ್ನಲ್ ಹತ್ತತ್ರ. ಸೊ ಜಯನಗರಲ್ಲಿ ಒಂದು ಸರಿ ಗಾಡಿ ಆಫ್ ಆಯಿತು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಸಿಗ್ನಲ್ ಆಫ್ ಆಯ್ತಲ್ಲ ಅಂದ್ಬಿಟ್ಟು ತಳ್ಳಿ ಪಳ್ಳಿ ಎಲ್ಲ ಏನೋ ಒಂದು ಮಾಡಿ ಜಂಪ್ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿಕೊಂಡೆ ಗಾಡಿ. ಇನ್ನು ಸ್ವಲ್ಪ ಮುಂದೆ ಹೋದೆ, ಸಾರಕ್ಕಿ ಸಿಗ್ನಲ್ ಹತ್ರ ಮತ್ತೆ ಆಫ್ ಆಯಿತು. ಸರಿ ಆಯಿತು, ಮತ್ತೆ ತಿರ್ಗಾ ಏನೋ ಹಂಗೆ ಹಿಂಗೆ ಮಾಡಿ ಹೆಂಗೋ ಡೌನಿಗೆ ತಳ್ಳಿ ಗಾಡಿ, ಅದು ಇನ್ನೂರು ಕೆ ಜಿ ಗಾಡಿ ಇದು, ತಳ್ಳೋಕ್ಕಾಗತ್ತಾ ಹೇಳಿ, ಇವೀ ಕಷ್ಟ, ಫುಲ್ಲು ಮೈಕೈಯೆಲ್ಲ ನೋವು ಬಂದ್ಬಿಡ್ತು ನೆನ್ನೆ. ಸೊ ಅದಾದಮೇಲೆ ಸರಿ ಅಂದ್ಬಿಟ್ಟು ತಳ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಮುಂದೆ ಹೋದೆ, ಆಫ್ ಆಗೋಯ್ತು. ಏನು ಮಾಡಿದ್ರೂ ಸ್ಟಾರ್ಟ್ ಆಗ್ತಾಯಿಲ್ಲ, ತಳ್ಳೋಕ್ಕಾಗ್ತಾಯಿಲ್ಲ. ತಳ್ಳಿದ್ರೆ at least fifteen twenty speed ಬೇಕು ಅದಕ್ಕೆ. ಸೊ ಅದು ಅಷ್ಟು ತಳ್ಳೋಕೆ ಆಗ್ತಾಯಿರಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೇ ಮೋಹನ್ ಜೈನಿಗೆ ಫೋನ್ ಹಾಕಿ ಬಾರಪ್ಪ ಹಿಂಗಾಗೈತೆ ಅಂದ್ಬಿಟ್ಟು, ಅಲ್ಲೇ ಅವ್ರ ಮನೆ. ಸೊ ಹಂಗೆ ಫೋನ್ ಹಾಕಿದ ತಕ್ಷಣ ಗಾಡಿ ಎತ್ಕೊಂಡು ಬಂದ. ಬಂದಮೇಲೆ ಸ್ವಲ್ಪ ಟೋ ಮಾಡ್ದೆ. ಟೋ ಮಾಡಿದ ತಕ್ಷಣ ಹಂಗೋ ಜಂಪ್ ಸ್ಟಾರ್ಟ್ ಮಾಡಿ ಸೀದಾ ಅವ್ರ ಮನೆಗೆ ನಿಲ್ಲಿಸ್ಬಿಟ್ಟು ನೈಟ್ ಹತ್ತುವರೆನ ಆಗಿತ್ತು. ಸೊ ಅವ್ರ ಮನೆಗೆ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಅವನ ಗಾಡಿ ಎತ್ಕೊಂಡು ನಾನು ಮನೆಗೆ ಬಂದೆ. ಇದು ನಿನ್ನೆ ನಡೆದ ಸೀನು. ಏನಕ್ಕಾಯಿತು ಅಂತಲೇ ಗೊತ್ತಾಗ್ತಾಯಿಲ್ಲ. ನಾನು ಲಾಸ್ಟ್ ಮಂತ್ ತಾನೇ ಅಮೆರಾನ್ ಬ್ಯಾಟ್ರಿ ಹಾಕ್ಸಿದ್ದೆ. ಸೊ ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು ನೀವು. ಸೊ ಅಮೆರಾನ್ ಬ್ಯಾಟ್ರಿ ಒಂದು ಚೇಂಜ್ ಮಾಡಿಸಿದ್ದೆ. ಹಳೆ ಬ್ಯಾಟ್ರಿ ಚೆನ್ನಾಗೇ ಇತ್ತು, ಆದ್ರೂ ಅದು ಎರಡೂವರೆ ಮೂರು ವರ್ಷ ಆಗಿತ್ತಲ್ಲ ಅಂದ್ಬಿಟ್ಟು ಚೇಂಜ್ ಮಾಡಿಸ್ಬಿಟ್ಟೆ. ಯಾಕೆ ಬೇಕಪ್ಪ, ಮಧ್ಯೆ ಎಲ್ಲ ನಾನು ನಿಂತೋದ್ರೆ ಮೊದಲೇ ನಮ್ಮಲ್ಲಿ ಕಿಕ್ ಕಿಕ್ಕರ್ಗಳಿಲ್ಲ. ಹಳೆ ಗಾಡಿಗಳಾದರೆ ನಿಮ್ಮ ಬ್ಯಾಟ್ರಿ ಡೆಡ್ಡಾಗಿ ಮೂರು ಮೂರು ವರ್ಷ ಆದ್ರೂ ನಾವು ಬ್ಯಾಟ್ರಿಗಳು ಹಾಕ್ಸ್ತಾ ಇರಲಿಲ್ಲ. ಅವಾಗ ಕಿಕ್ಕರೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಆರಾಮಾಗಿ ಹೋಗ್ತಾಯಿದ್ರಿ. ಬಟ್ ಇವಾಗ ಹಂಗಲ್ವಲ್ಲ, ಎಲೆಕ್ಟ್ರಾನಿಕ್ಸ್ ಜಾಸ್ತಿ, ಸೊ ಬ್ಯಾಟ್ರಿ ಪವರ್ ಬೇಕೇ ಬೇಕು. ಸೊ ಹಾಕ್ಸಿರೋದು ಏನಕ್ಕೆ ಹಿಂಗಾಯಿತು ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ಒಂದು ಐಡಿಯಾ ಬಂತು. ನನ್ನ ಇನ್ನೊಂದು ಗಾಡಿ ಇದೆ ಆರ್ ಟಿ ಆರ್, ಅದಕ್ಕೂ ಅಮೆರಾನ್ ಬ್ಯಾಟ್ರಿನೇ ಹಾಕ್ಸಿದ್ದೆ. ಸೊ ಆ ಬ್ಯಾಟ್ರಿ ಏನಾಯಿತು, ಅದನ್ನು ಸೇಮ್ ಇದೇ ಥರ ಲೋ ಬ್ಯಾಟ್ರಿ ಆಗಿ ಅದನ್ನು ತಳ್ಕೊಂಡು ಗ್ಯಾರೇಜ್ ಹತ್ರ ಹೋಗಿ ಮತ್ತೆ ಇದು ಟೆಸ್ಟ್ ಮಾಡಿಸಿದಾಗ ಬ್ಯಾಟ್ರಿ ಚೆನ್ನಾಗಿದೆ ಅಂತಲೇ ಬರ್ತಾಯಿದೆ, ಬ್ಯಾಟ್ರಿ ಕರೆಕ್ಟಾಗೇ ಇದೆ ಅಂತಲೇ ಬಂತು. ಆಮೇಲೆ ನೋಡಿದ್ರೆ ರೆಗ್ಯುಲೇಟ್ರ್ ಅಂತ ಇರುತ್ತೆ, ಅಥವಾ ಕನ್ವರ್ಟ್ರ್ ಅಂದ್ಕೊಳ್ಳಿ ಅಥವಾ ರೆಗ್ಯುಲೇಟ್ರ್ ಅಂದ್ಕೊಳ್ಳಿ. ಈ ನಮ್ಮ ಇಂಜಿನಿಂದ ಪವರ್ ಜನ್ರೇಟ್ ಆಗುತ್ತಲ್ಲ, ಸೊ ಆ ಜನ್ರೇಟು ಟ್ವೆಂಟಿ ವೋಲ್ಟ್ಸ್ ಏನೋ ಬರುತ್ತಂತೆ. ಸೊ ಟ್ವೆಂಟಿ ವೋಲ್ಟ್ಸು ಈ ಕನ್ವರ್ಟ್ರು ಅಥವಾ ರೆಗ್ಯುಲೇಟ್ರು ಇದ್ರ ಹತ್ರ ಹೋಗಿ ಆ ಟ್ವೆಂಟಿ ವೋಲ್ಟ್ಸ್ ಏನು ಮಾಡುತ್ತೆ ಈ ಕನ್ವರ್ಟ್ರು, ಅದನ್ನು ಟ್ವೆಲ್ ವೋಲ್ಟ್ಸ್ ಆಗಿ ಕನ್ವರ್ಟ್ ಮಾಡುತ್ತೆ. ಸೊ ಕನ್ವರ್ಟ್ ಆಗಿ ಬ್ಯಾಟ್ರಿಗೆ ಚಾರ್ಜ್ ಸಪ್ಲೈ ಮಾಡ್ತಾ ಇರುತ್ತೆ. ಸೊ ಇದು ಆ್ಯಕ್ಚುಲ್ ಟಾಸ್ಕ್ ಇರೋದು. ಬಟ್ ನಾನು ಆರ್ ಟಿ ಆರಲ್ಲಿ ಏನಾಯಿತು, ಬ್ಯಾಟ್ರಿ ಹಾಕಿ ಒಂದು ಹದಿನೈದು ದಿನ ಚೆನ್ನಾಗೇ ಇತ್ತು. ಅದಾದಮೇಲೆ ನೋಡಿದ್ರೆ ರೆಗ್ಯುಲೇಟ್ರ್ ಹೋಗ್ಬಿಟ್ಟಿತ್ತು. ಸೊ ಇಲ್ಲಿ ಫೋಟೋ ಹಾಕಿರ್ತೀನಿ ನೋಡಿ, ಅದನ್ನು ಚೇಂಜ್ ಮಾಡಿಸಿದೆ. ಸೊ ಚೇಂಜ್ ಮಾಡಿಸಿದಾಗ ಸರಿ ಹೋಯಿತು. ಸೊ ಇವಾಗ ನನಗೆ ಡೌಟ್ ಇರೋದೇನು ಅಂತಂದರೆ, ಗಾಡಿಲೂ ನನ್ನ ಡ್ಯಾಮಿಲೂ ರೆಗ್ಯುಲೇಟ್ರ್ ಹೋಗಿರಬಹುದು ಅನ್ನೋದು ಇವಾಗ ನನ್ನ ಡೌಟು. ಯಾಕಂದರೆ ಯೂಶ್ವಲಿ ಬ್ಯಾಟ್ರಿ ಫುಲ್ ಡೌನ್ ಆಯಿತು ಅಂತಂದರೆ ನಿಮಗೆ ಡಿಸ್ಪ್ಲೇ ಗಿಸ್ಪ್ಲೇ ಏನೂ ವರ್ಕ್ ಆಗೋಲ್ಲ. ಬಟ್ ಅದರಲ್ಲಿ ವರ್ಕ್ ಆಗ್ತಾಯಿದೆ, ಡಿಸ್ಪ್ಲೇ ಗಿಸ್ಪ್ಲೇ ಎಲ್ಲ ವರ್ಕ್ ಆಗ್ತಾಯಿದೆ. ಜಂಪ್ ಸ್ಟಾರ್ಟ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗ್ತಾಯಿದೆ, ಅಟ್ಲೀಸ್ಟ್ ಒಂದು ಐದಾರು ಕಿಲೋಮೀಟ್ರು ರನ್ನಿಂಗಲ್ಲಿರುತ್ತೆ. ಸೊ ಮೋಸ್ಟ್ಲಿ ಏನಾಗಿದೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ನಂದಂತೂ ಅದು ಇದು ಏನೋ ಕನ್ವರ್ಟ್ರು ಅಥವಾ ರೆಗ್ಯುಲೇಟ್ರೇ ಮೋಸ್ಟ್ಲಿ ಹೋಗಿರುತ್ತೆ ಅಂತ ಚೆಕ್ ಮಾಡಿಸ್ಬೇಕು. ಬಟ್ ರಾತ್ರಿ ಎಲ್ಲೂ ಗ್ಯಾರೇಜ್ ಇರಲಿಲ್ಲ, ತೆಗ್ದಿರಲಿಲ್ಲ. ಅದಕ್ಕೆ ಗಾಡಿ ಮೋಹನ್ ಎತ್ಕೊಂಡು ಮನೆಗೆ ಬಂದೆ. ಈಗ ಸದ್ಯಕ್ಕೆ ಮೋಹನ್ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಮೋಹನ್ ಮನೆಗೆ ಹೋಗಿ ನನ್ನ ಗಾಡಿ ತೊಗೊಂಡು ಅಲ್ಲಿಂದ ಮತ್ತೆ ಪಕ್ಕದಲ್ಲೇ ಗ್ಯಾರೇಜ್ ಇದೆಯಂತೆ, ಅವ್ರ ಹತ್ರ ಅಟ್ಲೀಸ್ಟು ನಮ್ಮ ಏರಿಯಾಗೆ ಬರೋಷ್ಟು ಅಥವಾ ನಮ್ಮ ರಿಯಾಜ್ ಗ್ಯಾರೇಜ್ ಬರೋ ಥರ ಏನೋ ಒಂದು ಜುಗಾಡ್ ಮಾಡಿಕೊಂಡು ಅಲ್ಲಿಂದ ಬರಬೇಕೀಗ. ಬಂದಮೇಲೆ ಬ್ಯಾಟ್ರಿ ವ್ಯಾರಂಟಿ ಕಾರ್ಡೆಲ್ಲ ತಂದಿದ್ದೀನಿ, ನೋಡೋಣ ಬ್ಯಾಟ್ರಿ ಒಂದು ಸರಿ ಚೆಕ್ ಮಾಡಿಸ್ತೀನಿ. ಬ್ಯಾಟ್ರಿನ ರೀಚಾರ್ಜ್ ಕರೆಕ್ಟಾಗಿ ಆಗ್ತೈತೆ ಅಂತಂದರೆ ಮೋಸ್ಟ್ಲಿ ಅದೇ ಕನ್ವರ್ಟ್ರದ್ದೇನೋ ಪ್ರಾಬ್ಲಮ್ ಇರುತ್ತೆ. ಸೊ ಬ್ಯಾಟ್ರಿ ಎತ್ತಿ ಬೇರೆ ಗಾಡಿಗೆ ಹಾಕಿ ಚೆಕ್ ಮಾಡಬೇಕು. ಸೊ ಏನೋ ಒಂದು ಮಾಡೋಣ. ಈಗ ಸದ್ಯಕ್ಕೆ ಮೋಹನ್ ಜಯಣ್ಣ ಮನೆಗೆ ಹೋಗ್ತಾ ಇದ್ದೀನಿ.
ಓಕೆ, ಸೊ ಬಂದೆ ಮೋಹನ್ ಮನೆ ನೋಡಿ, ಇಲ್ಲೇ ನಿಂತಿದೆ ಗಾಡಿ. ರಾಧೆ ನೋಡಿ, ಇನ್ನೂ ಟೈಯರ್ ಚೇಂಜ್ ಮಾಡಿಸ್ಬೇಕು, ಟೈಯರ್ ಖರ್ಚಿದೆ, ಎರಡೂ ಚೇಂಜ್ ಮಾಡಿಸ್ಬೇಕು. ನಿನ್ನೆ ನಿಲ್ಲಿಸ್ಬಿಟ್ಟು ಹೋಗಿದ್ದೆ.
ನೋಡಿ, ಹ್ಞೂ ತೊಗೊಂತ ಹಿಂಗೆ low battery low battery low battery low battery ತಳ್ಳೇಬೇಕೀಗ, ತಳ್ಳಿಲ್ಲ ಅಂದರೆ ಆಗಲ್ಲ. ಇದನ್ನು ತಳ್ಳೋಕ್ಕಂತೂ ಆಗಲ್ಲ. ನಿನ್ನೆ ಇಲ್ಲೆಲ್ಲ ನೋವು ಬಂದ್ಬಿಡ್ತು ಕೈ ನೋಡಿ, ಇನ್ನೂ ನೋವ್ತಾ ಇದೆ ಈ ಕಡೆ ಎಲ್ಲ ಮಸಲು.
ಹೆಂಗೆ ಇವಾಗ ರಾಧೆ ಕತೆ?
ತಳ್ಳು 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 ತಳ್ಳು, ನೋಡೋಣ ತಡಿ, ಸೆಕೆಂಡ್ ಗೇರ್ ಹಾಕೊಂಡ್ಬಿಡ್ತೀನಿ.
ತಳ್ಳೋದೇನಾ?
ಹಾಂ
ಅಲ್ಲಿ ಎದುರಲ್ಲಿ ಕಾಣಿಸ್ತಿದೆಯಲ್ಲ ಅದನ್ನೇ.
ಹೌದಾ, ಓಕೆ ತಳ್ಳು. ಇನ್ನು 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 ಹಾಂ ಬಿಡು. ನಾನೇನು ಆ ಗಾಡಿ ಎತ್ಕೊಂಬಂತೆ ಅಂತ ಹೋಯ್ತಾ ಇದ್ದೀನಿ. ಕಾಮನ್ ತಳ್ಳು ನೂಕು ತಳ್ಳು ನೂಕು ಐಸಾ.
ನೈಟಿಂದ ತಳ್ತಾನೆ ಇದೀವಿ.
ಓ ಅದು ಸೆಲ್ಫ್ ತಗೊಂತ ಇಲ್ಲ, ಒಂದು ತಿಂಗಳಾಗಿದೆ ಚೇಂಜ್ ಮಾಡಿಸಿ ಅಮೆರಾನ.
ಆನ್ ಆಗುತ್ತೆ,
ಸೆಲ್ಫ್ ತಗೋತಾ ಇಲ್ವಾ?
ಹಾಂ ಹಾಂ
ತಗೋತಾ ಇಲ್ಲ. ಬ್ಯಾಟ್ರಿ ಲೋಡ್ ಏನೋ ಕಮ್ಮಿ ಆಗಿದೆಯಾ ನೋಡ್ಬೇಕು.
ಎಷ್ಟು ದಿನ ಆಯ್ತು ಬ್ಯಾಟ್ರಿ ಹಾಕ್ಸಿ?
ಒಂದು ತಿಂಗಳಾಯಿತು.
ಒಂದು ತಿಂಗಳಾಯ್ತಾ?
ಹಾಂ
ಗಾಡಿಯಿಂದ ಚಾರ್ಜು ಆಗ್ತಾ ಇರಲ್ಲ,
ಅದೇ, ಹಾಂ ಓಕೆ.
ಹಾರ್ನು ವೀಕ್ ಆಗಿದೆ.
ಹಾಂ ಹಾಂ ಆರನ್ ಹೀಗೆ ಹೊಡಿತಾ ಇರೋದು, ನೆನ್ನೆ ಅದು ಹೊಡಿತಾ ಇರಲಿಲ್ಲ.
ಅದೇ ಈಗ ಓಡಿಸ್ಕೊ ಬಂದಿದ್ದೀರಲ್ಲ, ಇದಾಗಿದೆ.
ಹಾಂ ಹೀಗೆ
ಹಂಗಾರೆ ಒಂದ್ಸಲ ಬ್ಯಾಟ್ರಿ ಚೆಕ್ ಮಾಡಿಸಿ.
ಅನ್ ಹಾಂ
ಬ್ಯಾಟ್ರಿ ಲೋಡ್ ಎತ್ತಲಿಲ್ಲ ಅಂದರೆ ನಿಮ್ಮದು ಚಾರ್ಜಿಂಗ್ ಕಾಯಿಲು ರೆಕ್ಟಿಫೈರ್ ಚೆಕ್ ಮಾಡಿಸ್ಬೇಕು.
ಹಾಂ ಅದೇ ರೆಕ್ಟಿಫೈಯರ್, ರೆಗ್ಯುಲೇಟರ್ ಅನ್ನಲ್ಲ ಅದು ರೆಕ್ಟಿಫೈಯರ್.
ರೆಕ್ಟಿಫೈರ್ದು ಚೆಕ್ ಮಾಡಿಸ್ಬೇಕು. ಜಂಪ್ ಕೊಟ್ಟರೆ ಇಮಿಡಿಯೇಟ್ ಸ್ಟಾರ್ಟ್ ಆಗ್ತಿದೆ.
ಹಾಂ ಇಮಿಡಿಯೇಟ್ ಅಂದರೆ ಅದೇ ಒಂದು ಅಟ್ಲೀಸ್ಟ್ ಫಿಫ್ಟೀನ್ ಸ್ಪೀಡ್.
ಹಂಗಾರ
ಹಾಂ ನಾರ್ಮಲ್ ಗಾಡಿ ಲೆಕ್ಕದಾಗೆ
ಮೊದಲು ಒಂದ್ಸಲ ಬ್ಯಾಟ್ರಿ ಚೆಕ್ ಮಾಡಿಸ್ಬಿಡಿ ಅವ್ರ ಹತ್ರನೇ ಮೀಟ್ರಲ್ಲಿ. ಅವ್ರು ಚೆಕ್ ಮಾಡ್ತಾರೆ ಇಮಿಡಿಯೇಟ್ ರೆಕ್ಟಿಫೈರ್.
ಎಲ್ಲಿ ಶೋರೂಮ್ ಅಲ್ಲ ಅಥವಾ
ಇಲ್ಲ, ಬ್ಯಾಟ್ರಿ ಹಾಕ್ಸಿದ್ರಲ್ಲ ಅವ್ರ ತಲೆ ಇಮಿಡಿಯೇಟ್ಲಿ ಹೋದ್ರೆ ರಿಪ್ಲೇಸ್ ಮಾಡ್ತೀವಿ.
ನೀವು ಚೆಕ್ ಮಾಡಲ್ವಾ ಇಲ್ಲಿ?
ಮಾಡಿಬಿಡಿ, ಯಾಕಂದ್ರೆ ನಾನು ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು ಅದಕ್ಕೆ.
ಬ್ಯಾಟ್ರಿ ರೆಕ್ಟಿಫೈರ್ ಚಾರ್ಜ್ ಆಗ್ತಾಯಿಲ್ಲ ಸರ್.
ಓಕೆ ಹೋಗಿದೆ ರೆಕ್ಟಿಫೈಯರು.
ರೆಕ್ಟಿಫೈರು ಹೋಗಿರೋದು ಹಂಡ್ರೆಡ್ ಪರ್ಸೆಂಟ್ ಹತ್ತು ವೋಲ್ಟೇಜ್ ಇದೆ.
ಹಾಂ ಹತ್ತಿದೆ ಅಂದರೆ ಓಕೆ, ಹದಿಮೂರು ಹದಿನಾಲ್ಕು ಇರುತ್ತೆ.
ಇಲ್ಲ, ಹನ್ನೆರಡು ಇದ್ದು ಸೆಲ್ಫ್ ತಗೊಳ್ಳಿಲ್ಲ ಅಂದರೆ ಬ್ಯಾಟ್ರಿ ಹೋಗಿದೆ, ಲೋಡ್ ಎತ್ತುತ್ತಾ ಇಲ್ಲ.
ಹಾಂ ಓಕೆ
ಈಗ ಹತ್ತೇ ಇರೋದು ಅಂದರೆ ಹಂಡ್ರೆಡ್ ಪರ್ಸೆಂಟ್ ರೆಕ್ಟಿಫೈರ್ ವೀಕ್ ಆಗಿರುತ್ತೆ.
ಓಕೆ. ಈಗ ಅಟ್ಲೀಸ್ಟ್ ಅಲ್ಲಿ ಹೋಗೋವರೆಗೂ ಏನು ಮಾಡೋಕ್ಕಾಗಲ್ವ ಇದನ್ನು?
ಬ್ಯಾಟ್ರಿ ಚಾರ್ಜ್ ಮಾಡಿ ಹಾಕ್ಬೇಕು,
ಮಾಡಿಕೊಡ್ತೀರಾ? ಆಗುತ್ತಾ? ಹಾಂ ಮಾಡಿಕೊಟ್ಬಿಡಿ, ಯಾಕಂದ್ರೆ ಅಲ್ಲಿ ಗ್ಯಾರೇಜ್ ಹತ್ರ ಹೋಗಿ ಬಿಟ್ಟರೆ.
ಒಂದು ಅರ್ಧ ಗಂಟೆ ಆಗುತ್ತೆ.
ಹಾಂ ಪರವಾಗಿಲ್ಲ ಪರವಾಗಿಲ್ಲ, ವೆಯ್ಟ್ ಮಾಡ್ತೀವಿ. ಓಕೆ, ಸೊ ಇಲ್ಲೇ ಸಿದ್ಧಿವಿನಾಯಕ ಬ್ಯಾಟ್ರಿ ಸರ್ವಿಸ್ ಅಂತ ಇದೆ. ಯಾ ಏನು ರೋಡ್ ಇದು?
ಇದಾ
ಹಾಂ
J P Nagar first phase
J P Nagar first ಫೇಸಲ್ಲಿ. So ಹೆಂಗೋ
next ಇಲ್ಲೇ
ಸದ್ಯಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂದು ನೂರು ಕಿಲೋಮೀಟ್ರ್ ಆರಾಮಾಗಿ ಹೋಗುತ್ತೆ ಸರ್, ಆರಾಮಾಗಿ ಹೋಗಿ ಅಂದರು. ಅದೇ ಇವ್ರು ಹೇಳ್ದಂಗೆ ರೆಕ್ಟಿಫೈಯರ್ ಹೋಗಿರುತ್ತೆ, ಹೋಗಿದೆ ಅಂತ ಇವರೇ ಹೇಳಿದ್ರು. ಸೊ ನೋಡೋಣ, ಅಲ್ಲಿ ನಮ್ಮ ರಿಯಾಜ್ ಗ್ಯಾರೇಜ್ ಫೋನ್ ಮಾಡಿ ಹೇಳಿದ್ದೀನಿ ತರ್ಸೋಕ್ಕೆ, ಹೋಗಿ ಚೆಕ್ ಮಾಡಿಸ್ಬಿಟ್ಟು ಹಾಕ್ಬೇಕು. ಯಾವುದೋ ಫೋನ್ ಬಂತು ಅಂತ ಆಫ್ ಮಾಡಿಬಿಟ್ಟೆ, ಈಗ ಮತ್ತೆ ಸ್ಟಾರ್ಟ್ ಆಗ್ತಾಯಿಲ್ಲ, ತೊಳಬೇಕಷ್ಟೇ ಈಗ. ಅಣ್ಣ ಸ್ವಲ್ಪ ಹಂಗೆ ಸೈಡ್ಗೋಣ. ಇಲ್ಲ ಬ್ಯಾಟ್ರಿ ಯಾಕೆ ಇದಾಗ್ತಾಯಿಲ್ಲ. ಅಪ್ಪ ಓ ಅಪ್ಪು ಬೇರೆ, ಇದೋ ಎಣವಾರ. ಅಮ್ಮ. ಸೊ ಫೈನಲಿ ಇಲ್ಲೂ ಕೈ ಕೊಡ್ತು ಗಾಡಿ. ಸಾವಿರಾರು ರೂಪಾಯಿ ದುಡ್ಡು ಕೊಟ್ಬಿಟ್ಟು ರೆಡಿ ಮಾಡಿಸೋದು, ಅವನ ಅಜ್ಜಿ ಹಿಂಗೆ ಅನುಭವಿಸೋದು. ಓ ಅಪ್ಪ, ಯಾರಿಗೆ ಫೋನ್ ಮಾಡಿದ್ರೆ ಆಗಲ್ಲ, ಆ ಕಡೆ ತಳ್ಕೊಂಡೋಗಿ ಡೌನಲ್ಲಿ ಜಂಪ್ ಶಾಟ್ ಮಾಡೋಣ, ಟ್ರಾಫಿಕ್ ಕ್ಲಿಯರ್ ಆಗಲಿ. ಇನ್ನು ಗ್ಯಾರೇಜ್ವರೆಗೂ ಎಲ್ಲೂ ಆಫ್ ಮಾಡಬಾರ್ದು. Battery is gone.
Have seat.
That's okay, I just go down and jump start my.
I'll do that. Come. Sit, sit.
ಹಾಂ, ಒಂದು ನಿಮಿಷ ಒಂದು ನಿಮಿಷ. ಹಾಂ, ಬಿಡಿ ಬಿಡಿ ಬಿಡಿ, ಸಾಕು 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 ಸಾಕು. Thank you. Okay, so start ಆಯಿತು. ಇನ್ನೇನಿದ್ರು ಎಲ್ಲೂ ನಿಲ್ಲಿಸ್ಬಾರ್ದು ಅಷ್ಟೇ, ಹೋಯ್ತಾ ಇರಬೇಕು. ಬಾಬಾ ತಳ್ಳೋ ಅಷ್ಟೊತ್ತಿಗೆ ಹೆವಿ ಸುಸ್ತಾಗುತ್ತೆ ಸ್ವಾಮಿ. ಅಯ್ಯೋ ಅಯ್ಯೋ, ನೋಡಿ ಎಷ್ಟೆಲ್ಲ ಖರ್ಚು ಮಾಡೋನು ತಳ್ಳೋ ಪರಿಸ್ಥಿತಿ ಬರುತ್ತಲ್ಲ. ಚೆನ್ನಾಗಿದ್ದಿದ್ದು ಬ್ಯಾಟ್ರಿ ಮೂರು ವರ್ಷ ಆಯಿತು ಅಂದ್ಬಿಟ್ಟು ಬೇಡ ಇದು ಅಂದ್ಬಿಟ್ಟು ಹೊಸ ಬ್ಯಾಟ್ರಿ ಹಾಕ್ಸ್ದೆ. ಈ ಥರ ಪ್ರಾಬ್ಲಮ್ ಫೇಸ್ ಮಾಡೋದು ಬೇಡವಾ, ನೆಕ್ಸ್ಟ್ ಎಲ್ಲ ನಾನು ನಿಂತ್ಗಿಂತ ಹೋಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಹೊಸ ಬ್ಯಾಟ್ರಿ ಚೇಂಜ್ ಮಾಡಿದ್ರೆ ಅದು ಇದೇ ಗೋಳೆ. ಅದೇನು ಅಮೆರಾನ್ ಬ್ಯಾಟ್ರೀಸೆಲ್ಲ ಹಿಂಗೆ ಆಗುತ್ತಪ್ಪ. ನಂದು ಎರಡೂ ಗಾಡಿ ಏನೋ ಒಂದು ಗಾಡಿ ಆಯಿತು ಅಂತಂದರೆ ಕೋಇನ್ಸಿಡೆನ್ಸ್ ಅನ್ಬೋದು, ಎರಡೂ ಗಾಡಿನೂ ಹಂಗೆ ಆಗಿದೆ.
ನಿಮ್ಮ ನಿಮಗೇನಾದರೂ ಅಮೆರಾನ್ ಬ್ಯಾಟ್ರಿ ಹಾಕ್ಸಿ ಈ ಥರ ಏನಾದರೂ ರೆಕ್ಟಿಫೈಯರು ಇದೆಲ್ಲ ಹೋಗಿದೆಯಾ ನೋಡಿ, ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಅಟ್ಲೀಸ್ಟು ಕಂಪ್ನಿಗಾದರೂ ಒಂದು ಮೇಲ್ ಬರಿಬೋದು, ನೋಡಪ್ಪ ನಿನ್ನ ಗಾಡಿಗಳು ಹಿಂಗೆ ನಿಂದು ಬ್ಯಾಟ್ರಿ ಹಾಕ್ಸಿದ್ರೆ ಗಾಡಿಗಳು ಹಿಂಗೆ ಆಗ್ತೈತೆ ಅಂತ ಕಂಪ್ನಿಗೆ ಒಂದು ಮೇಲ್ ಬರಿಬೋದು. ಸುಮ್ಮನೆ ಯಾರಿಗೂ ಅನುಭವಿಸ್ತಾರೆ. ಅಪ್ಪ ಒಟ್ಟಿನಲ್ಲಿ ಇವಾಗ ಆಫ್ ಮಾಡಿದ್ರೆ ಹೋಗೋದೇ ಇರೋದು. ನಾನು ಆಫ್ ಮಾಡ್ತಾಯಿರಲಿಲ್ಲ, ಯಾವುದೋ ಫೋನ್ ಬಂತು, ಬ್ರೋ ಅವ್ರು ಹೆಂಗಿದ್ರು ಹೇಳಿದ್ರಲ್ಲ ಒಂದು ನೂರು ಕಿಲೋಮೀಟ್ರ್ ಆರಾಮಾಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಆ ಜೋಶಲ್ಲಿ ಆಫ್ ಮಾಡಿಬಿಟ್ಟೆ ಗಾಡಿ.
ಓಕೆ, ಮತ್ತೆ ಆಫ್ ಆಯಿತು ಗಾಡಿ. ಅದೇನಪ್ಪ ಅಪ್ಪಲ್ಲೇ ಆಫ್ ಆಗ್ತಾಯಿದೆ ಅವಾಗಿಂದ. ಅಯ್ಯೋ, ಈ ಸರಿ ನಾನು ಆಫ್ ಮಾಡಿಲ್ಲ, ಅದೇ ಆಫ್ ಆಗೋಯ್ತು. ತಡೆಯಪ್ಪ. ಅಯ್ಯೋ, ಈ ಗಜನ್ ತಳ್ಳೋಷ್ಟೊತ್ತಿಗೆ ಐದು ಕೆ ಜಿ ಕಮ್ಮಿ ಆಗಿರ್ತೀನಿ ನಾನು. ಹಾಂ, ಎಲ್ಲರೂ ಪೆಟ್ರೋಲ್ ಖಾಲಿ ಆಗೈತಾ ಅಂತ ಕೇಳ್ತಾರೆ. ಹಾಂ, ಇನ್ನು ಕೆಲವರು ಲಕ್ಷಾಂತರ ರೂಪಾಯಿ ಗಾಡಿ ಇಟ್ಟವನೆ ಪೆಟ್ರೋಲ್ ಹಾಕ್ಸೋಕ್ಕಾಗಲ್ವ ಅನ್ಕೊ. ಒಬ್ಬೊಬ್ಬರು ಒಂದೊಂದು ಯೋಚನೆ ಮಾಡ್ತಾರೆ. ನಮ್ಮ ಕಷ್ಟ ನಮಗೆ ಗೊತ್ತು. ಅಟ್ಲೀಸ್ಟ್ ಇದು ಫಿಫ್ಟೀನ್ ಕೆ ಎಮ್ ಪಿ ಎಚಲ್ಲಿ ಇರಬೇಕು, ಇಲ್ಲಾಂದರೆ ಸ್ಟಾರ್ಟ್ ಆಗಲ್ಲ. ಸೆಕೆಂಡ್ ಗೇರ್ಗೆ ಹಾಕ್ಬಿಡೋಣ. Low battery low battery low battery low battery start ಆಗ್ಬಿಡು. ಅಂಡರ್ ಪಾಸ್ ಒಳಗಡೆ ಹೋಗೋಕ್ಕಾಗಲ್ಲ, ಹೋದ್ರೆ ಹತ್ತಕ್ಕಾಗಲ್ಲ ಆಮೇಲೆ.
ಹಾಂ, ನನಗೆ ಗೊತ್ತಿರಂಗೆ ಇನ್ನೂ ಗ್ಯಾರೇಜ್ಗೆ ಹೋಗೋ ಅಷ್ಟೊತ್ತಿಗೆ ಎರಡು ಮೂರು ಸರಿ ಆಫ್ ಆಗುತ್ತೆ ಪಕ್ಕ.
ಓಕೆ, ಮತ್ತು ಎರಡನೇ ಸರಿ ನಿಂತೋಯ್ತು. ಈಗ ಗೊರಗುಂಟೆಪಾಳ್ಯ ಸಿಗ್ನಲ್ ಹತ್ರ ಇದ್ದೀನಿ. ಅದೇ ಕರೆಕ್ಟಾಗಿ ಸಿಗ್ನಲ್ ಸ್ಲೋ ಮಾಡಿದ್ರೆ ನಿಲ್ಸಿದ್ರೆ ಅದೇ ಆಫ್ ಆಗಿಬಿಡುತ್ತೆ. ಎ ಬಿ ಎಸ್ ಫೇಲ್ಯೂರು ಬರ್ತದೆ, ಅದೇ ಕರೆಕ್ಟಾಗಿ ಸಪ್ಲೈ ಆಗ್ತಾಯಿಲ್ಲ. ಪ್ಲಸ್ಸು ಇಂಜಿನ್ ರೆವ್ವಲ್ಲೇ ಇಟ್ಕೊಂಡಿದ್ನಲ್ಲ, ಹೈ ಕೂಲೆಂಟ್ ಟೆಂಪ್ರೇಚರ್ ಬೇರೆ ವಾರ್ನಿಂಗ್ ತೋರಿಸ್ತಾ ಇದೆ. ಅಲ್ಲಿ ನೋಡಿ ಹೈ ಕೂಲೆಂಟ್ ಟೆಂಪ್ರೇಚರ್. ಓ ಇರೋಣ, ಯಾರೊಬ್ರು ಹಿಂದೆಯಿಂದ ಪಾಪ ತಳ್ತಾವ್ರೆ, ಹೆಲ್ಪ್ ಮಾಡ್ತಾವ್ರೆ. ಆ ಕಡೆ ಆ ಕಡೆ. ಹಾಂ ಹಾಂ ಸರಿ ಸರಿ, thank you. ಹಾಂ, ಗೊರಗುಂಟೆ ಪಾಳ್ಯದಿಂದ ಸ್ವಲ್ಪ ದೂರ ತಳ್ಕೊಂಬಂದೆ. ಅಲ್ಲಿ ಪಾಪ ಯಾರೋ ಎಂಟಾರ್ಕಲ್ಲಿ ಬಂದು ತಳ್ಳಿದ್ರು, ಸ್ಟಾರ್ಟ್ ಆಗೋಯ್ತು. ನಾಲ್ಕು ಜನಕ್ಕೆ ಸ್ಟಾರ್ಟ್ ಮಾಡಿಸಿದ್ದೆ, ಆಗಲಿಲ್ಲ. ಕೊನೆಗೆ ಆ ಹುಡುಗ ಬಂದು ಎಷ್ಟೊತ್ತು ತಳ್ತೀರಾ ಸರ್, ಒಂದು ಸರಿ ಸ್ಟಾರ್ಟ್ ಮಾಡಿ ನೋಡಿ ಅಂತ ತಳ್ದ, ಸ್ಟಾರ್ಟ್ ಆಗೋಯ್ತು. ಇಲ್ಲಿವರೆಗೂ ಬಂದೆ. ಹಾಂ, ಇನ್ನು ನಂಜಪ್ಪ ಸರ್ಕಲ್ವರೆಗೂ ಹೋಗ್ತೀನಿ. ಅಲ್ಲಿ ನಮ್ಮ ರಿಯಾಸ್ ಬ್ಯಾಟ್ರಿ ತೊಗೊಂಡು ಬರ್ತಾನೆ. ಇನ್ನೊಂದು ಬ್ಯಾಟ್ರಿ ಅಟ್ಲೀಸ್ಟು ಅಂಗಡಿವರೆಗೂ ಆದರೂ ಹೋಗುತ್ತೆ, ಗ್ಯಾರೇಜ್ವರೆಗೂ.
ಓಕೆ, ಹಂಗೆ ಹಿಂಗೆ ಹೆಂಗೋ ಧೈರ್ಯ ಮಾಡಿ ತಳ್ಳಿ ಅವರು ಇವ್ರ ಕೈಲಿ ತಗೊಂಡು ಗ್ಯಾರೇಜ್ ಬಂದೆ ನೋಡಿ. ಇಲ್ಲಿ ಇಲ್ಲಿದೆಯಲ್ಲ ಇದು ಏನಂತಾರೆ ಇದು? ಅವನೇನೋ ಬೇರೆ ವರ್ಡ್ ಹೇಳ್ದ, ಮರ್ತೋಗ್ಬಿಟ್ಟೆ ನಾನು, ಓಲೆ ಬಿಡು. ಅಲ್ಲ ಏನೋ ಅಂದ ಅವನು.
ये काम का?
ಸೊ ತಳ್ಕೊಂಡು ತಳ್ಕೊ ಅರ್ಧ ತಳ್ಳೋದು, ಅರ್ಧ ಯಾರಾದ್ರೂ ಒಬ್ರು ಬಂತು ಅಷ್ಟು ಇದ್ ಮಾಡ್ತಾರೆ. ಹೆಂಗೋ ಹಂಗೆ ಹಿಂಗೆ ಪಾಡ್ ಬಿದ್ದು ಇಲ್ಲಿಗೆ ಬಂದೆ. ಸೊ ಯಾರ್ಯಾರು ನನ್ಗೆ ಟೋ ಮಾಡಿದಾರಲ್ಲ, ಯಪ್ಪ thank you very much. ಯಾರಿಗೂ ಹೆಸರು ಕೇಳಕ್ಕಾಗಿಲ್ಲ, ನಿಲ್ಲಿಸಿ thank ಯೂನು ಹೇಳಕ್ಕಾಗಿಲ್ಲ. ಒಂದ್ ಮೂರ್ನಾಲ್ಕು ಜನ ಪಾಪ ತುಂಬಾ ಹೆಲ್ಪ್ ಮಾಡಿದ್ರು. ಹಂಗು ಹಿಂಗು ಬಂದು ತಲುಪಿದೀನಿ ಗ್ಯಾರೇಜ್.
ನಾನು
ಅಲ್ಲ ಅಲ್ಲಿ ಹಂಗೂ ಎರಡು ಶೋರೂಮ್ಗೆ ಫೋನ್ ಮಾಡಿದ್ದೆ, ಅವ್ರ ಆ ಪಾರ್ಟ್ ಇಲ್ಲ ಅಂದ್ರು. ಇದ್ದಿದ್ರೆ ಅಲ್ಲೇ ಅಲ್ಲೇ ಹಾಕ್ಸ್ಕೊಂಡ್ ಬಂದ್ಬಿಡ್ತಾ ಇದ್ದೆ, ಇಲ್ಲ ಅಂದ್ರು. ಸೊ ಇಲ್ಲಿ ಸಿಗುತ್ತಲ್ಲ ಅನ್ಬಿಟ್ಟು ಇಲ್ಲಿಂದ ಹೆಂಗೋ ಧೈರ್ಯ ಮಾಡಿ ತಂದ್ಬಿಟ್ಟು. ಫಸ್ಟ್ ಈಗ ಬ್ಯಾಟ್ರಿ ಚಾರ್ಜಿಂಗ್ ಹಾಕ್ತಾರೆ.
ये पानी पानी पूजा बोला।
ಚಾರ್ಜಿಂಗ್ ಹಾಕಿ ಈ ಪಾರ್ಟ್ ನೋಡ್ಬಿಟ್ಟು ಈ ಚೇಂಜ್ ಮಾಡ್ಲೇಬೇಕು ಬಿಡಿ. ಓಕೆ, ಸೊ ರೆಗ್ಯುಲೇಟರ್ ಬಂದಿದೆ ನೋಡಿ, ಇದೇ ರೆಗ್ಯುಲೇಟರ್. ಏನಂತಾರೆ ಎಕ್ಸಾಕ್ಟ್ ವರ್ಡ್ ಹೇಳಿ ಕಮೆಂಟ್ ಮಾಡಿ. ನೋಡಿ, ಇದು ಹಳೇದು. ಇವಾಗ ಇದನ್ನ ಹಾಕಿ ಚೆಕ್ ಮಾಡಬೇಕು. ಇನ್ ಕೇಸು ಇದು ಕರೆಕ್ಟಾಗೇ ಇದೆ ಅಂತಂದ್ರೆ ಮೋಸ್ಟ್ಲಿ ನನ್ಗೆ ಗೊತ್ತಿರಂಗೆ ಮ್ಯಾಗ್ನೆಟಿಕ್ ಕಾಯಿಲ್ ಹೋಗಿರುತ್ತೆ. ಕರೆಕ್ಟಾ? ಕರೆಕ್ಟಾ? ಕರೆಕ್ಟಾ?
ಅಲ್ಲಿದ ನೋಡಿ ನಿಮ್ಮ ಮೆಕ್ಯಾನಿಕ್ ಆನ್ಲೈನ್.
ಸೊ ಹೊಸ ಬ್ಯಾಟ್ರಿನೂ ತರಿಸ್ಬಿಟ್ಟಿದ್ದೀವಿ. ಹಳೆ ಬ್ಯಾಟ್ರಿಲಿ ಮತ್ತೆ ತಿರ್ಗಾ ಪವರ್ ಡೌನ್ ಆಗ್ತಾ ಇತ್ತು, ಅದಕ್ಕೆ ಹೊಸ ಬ್ಯಾಟ್ರಿ ತರಿಸಿ ಚೆಕ್ ಮಾಡಿ ಬ್ಯಾಟ್ರಿ ಹೋಗಿದ್ರೆ ಬ್ಯಾಟ್ರಿ ಚೇಂಜ್ ಮಾಡೋದು. ಇದಂತೂ ಚೇಂಜ್ ಆಗಿದೆ. ಏನ್ ಏನ್ ಇದು ರೆಗ್ಯುಲೇಟರ್ ಚೇಂಜ್ ಆಗಿದೆ.
ರೆಗ್ಯುಲೇಟರ್ ರೆಗ್ಯುಲೇಟರ್
ಇಲ್ಲ ಅಂತಂದ್ರೆ ನೆಕ್ಸ್ಟು ಮ್ಯಾಗ್ನೆಟಿಕ್ ಕಾಯಿಲೆ ಚೇಂಜ್ ಮಾಡಿಬಿಡ್ಬೇಕು.
ಮ್ಯಾಗ್ನೆಟ್ ಕಾಯಿಲ್. ಓಕೆ, ಸೊ ಇವಾಗ ಬ್ಯಾಟ್ರಿನೂ ಪ್ರಾಬ್ಲಮ್ ಇಲ್ಲ, ರೆಗ್ಯುಲೇಟರ್ ಪ್ರಾಬ್ಲಮ್ ಇಲ್ಲ. ಈಗ ಪ್ರಾಬ್ಲಮ್ ಇರೋದು ಮ್ಯಾಗ್ನೆಟಿಕ್ ಕಾಯಿಲ್. ಸೊ ಇಂಜಿನ್ ಕೇಸಲ್ಲಿ
ಆರ್ಡರ್ ಮಾಡ್ತಾ ಇದ್ದೀವಿ.
ಸೊ ಇಂಜಿನ್ ಕೇಸಲ್ಲಿ ಬರುತ್ತೆ. ಅದನ್ನ ಇಂಜಿನ್ ರೈಟ್ ಲೆಫ್ಟ್ ಸೈಡ್ ಅಲ್ಲಿ ಬರೋದು ಅದು. ಸೊ ರೈಟ್ ಸೈಡ್ ಅಲ್ಲಿ ಕ್ಲಚ್ ಪ್ಲೇಟು, ಲೆಫ್ಟ್ ಸೈಡ್ ಅಲ್ಲಿ ಮ್ಯಾಗ್ನೆಟಿಕ್ ಕಾಯಿಲ್ ಇರುತ್ತೆ. ಸೊ ಅದೇ ಜನರೇಟ್ ಮಾಡೋದು ಪವರ್. ಸೊ ಅದು ಇವಾಗ ಹೋಗಿದೆ. ಅದನ್ನ ಆರ್ಡರ್ ಮಾಡಿದೀವಿ, ನಾಳೆ ಬರುತ್ತೆ. ಸೊ ನಾಳೆ ಗ್ಯಾರೇಜ್ ರಜಾ, ಅದಕ್ಕೋಸ್ಕರ ಶನಿವಾರ ಬಂದು ಮಾಡಿಸ್ಬೇಕು ಮತ್ತೆ. ಅಷ್ಟೇ ಇವಾಗಿನ ಅಪ್ಡೇಟ್. ಎಲ್ಲ ಒಂದೊಂದೇ ಒಂದೊಂದೇ ಗೊತ್ತಾಗ್ತಾ ಇದೆ ಏನೇನೋ. ಸೊ ಒಂದೊಂದೇ ಒಂದೊಂದೇ ಗೊತ್ತಾಗ್ತಾ ಇದೆ ಏನೇನು ಯಾವ್ಯಾವ ಐಟಮ್, ನೆಕ್ಸ್ಟ್ ದೊಡ್ಡ ದೊಡ್ಡ ರೈಡ್ಗಳಿಗೆ ಯಾವ್ಯಾವ ಐಟಮ್ಗಳು ತಗೊಂಡೋಗ್ಬೇಕು ಇಂಟರ್ನ್ಯಾಷನಲ್ ರೈಡ್ಗಳೆಲ್ಲ ಹೋದಾಗ ಅಂತ. ಈಗ ಈ ಇದರಲ್ಲಿ ಪಳಗಿದ್ರೆ ಚಿಕ್ಕ ಬೈಕ್ಸ್ ಅಲ್ಲಿ ಒಂಥರ ಸ್ಕೂಲ್ ಇದ್ದಂಗೆ ನಮ್ಗೆ ಎಲ್ಲ ಕಲಿತಾ ಇರ್ತೀವಿ. ಸೊ ನೆಕ್ಸ್ಟ್ ಏನೋ ದೊಡ್ಡ ಇಂಟರ್ನ್ಯಾಷನಲ್ ರೈಡ್ ಹೋದಾಗ ಯಾವ್ಯಾವ ಪಾರ್ಟ್ ತಗೊಂಡೋಗ್ಬೇಕು ಅನ್ನೋದು ಇಲ್ಲೇ ತಿಳ್ಕೊಂತಾ ಇರ್ತೀವಿ, ಒಂದೊಂದೇ ಕಲಿತಾ ಇರ್ತೀವಿ. ನನ್ನ ಜೊತೆ ನೀವು ಕಲೀರಿ. ಇದೇ ತರ kannadamotovlogger ಮತ್ತೆ kannada ಕಂಟೆಂಟ್ ಕ್ರಿಯೇಟರ್ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವಿಡಿಯೋ.